ತನಿಖೆಗೆ ಮುಂದಾಗಿದೆ ಅನ್ನೋ ಒಂದು ಚರ್ಚೆಗಳಾಗ್ತಾ ಇದೆ ಸರ್. ಚಿಂತನೆ ಮಾಡ್ತಾ ಇದೆ ಅಂದ್ರೆ ಜಯದೇವ ಸಂಸ್ಥೆ.
ಹತ್ತು ವರ್ಷದ ಅವಧಿ ನಿಮ್ಮ ಅವಧಿಯಲ್ಲಿ ಚರ್ಚೆ ಒಂದು ತನಿಖೆ ಆಗ್ಬೇಕು ಅನ್ನೋ ಚಿಂತನೆ ನಡೆಸಿದೆ ಅನ್ನೋ ಒಂದು ಮಾತು.
ಈಗ ಇದ್ರ ಬಗ್ಗೆ ಏನಾಗಿದೆ, ಇಡೀ ಒಂದು ರಾಜ್ಯದಲ್ಲೆಲ್ಲ ರಾಷ್ಟ್ರದಲ್ಲೇ ಇದು ಒಂದು ಮಾದರಿ ಸಂಸ್ಥೆಯಾಗಿ ಅದನ್ನು ನಾವು ಅಭಿವೃದ್ಧಿಗೊಳಿಸಿದ್ದೀವಿ. ಈ ಹಿಂದಿನ ಈ ಸರ್ಕಾರ ಆಗ್ಬೋದು, ಹಿಂದಿನ ಸರ್ಕಾರಗಳು ಯಾವಾಗಲೂ ಮೆಚ್ಚುಗೆ ವ್ಯಕ್ತಪಡಿಸ್ತಾನೆ ಬಂದಿದೆ. ಸೊ ಅದು ಯಾವ ಕಾರಣಕ್ಕೆ ನನಗಂತೂ ಗೊತ್ತಿಲ್ಲ, ಬಟ್ ಸಂತೋಷ, ಅದರಲ್ಲಿ ಏನಿಲ್ಲ. ಬಟ್ ಇದು.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನಮ್ಮ ದೇಶದಲ್ಲಿ ಸೇಡಿನ ರಾಜಕಾರಣ ಹೊಸದೇನೂ ಅಲ್ಲವೇ ಅಲ್ಲ. ಕಾಂಗ್ರೆಸ್ನವರು ಇದ್ದಾಗ ಬಿಜೆಪಿಯವರ ಮೇಲೆ ತನಿಖೆಗೆ ಆದೇಶಿಸೋದು ಅಥವಾ ಅವ್ರ ಮೇಲೆ I T, E D, C B I ಇದನ್ನ ಚೂ ಬಿಡೋದು, ಬಿಜೆಪಿಯವರಿದ್ದಾಗ ಕಾಂಗ್ರೆಸ್ನವ್ರ ಮೇಲೆ ಅದೇ ಕೆಲಸವನ್ನ ಮಾಡೋದು, ಇಂಥದ್ದೆಲ್ಲವೂ ಕೂಡ ರಾಜಕಾರಣದಲ್ಲಿ ನಡೀತಾನೆ ಇರುತ್ತೆ. ಇದನ್ನ ಸ್ಪಷ್ಟವಾಗಿ ಸೇಡಿನ ರಾಜಕಾರಣ ಅಂತ ಕರಿತೀವಿ. ಆದ್ರೆ ಇದೀಗ ಈ ಸೇಡಿನ ರಾಜಕಾರಣ ಇನ್ನೊಂದು ಹೆಜ್ಜೆ ಮುಂದೆ ಹೋದ ಹಾಗೆ ಕಾಣಿಸ್ತಾ ಇದೆ. ಯಾವ ಕಾರಣಕ್ಕಾಗಿ ಈ ಮಾತನ್ನ ಹೇಳ್ತಿದ್ದೇನೆ ಅಂದ್ರೆ, ಜಯದೇವ ನಿರ್ದೇಶಕರಾಗಿ ಇತ್ತೀಚೆಗೆ ನಿವೃತ್ತರಾದಂತಹ, ರಾಜ್ಯದ ಜನರಿಂದ ಹೃದಯವಂತ ಅಂತ ಕರೆಸಿಕೊಳ್ಳುವಂತ ಡಾಕ್ಟರ್ ಸಿ ಎನ್ ಮಂಜುನಾಥ್ ವಿರುದ್ಧ ಅಥವಾ ಜಯದೇವ ಆಸ್ಪತ್ರೆಯಲ್ಲಿ ನಡೆದಂತ ಕಾಮಗಾರಿ, ನೇಮಕಾತಿ ಅಥವಾ ಅಲ್ಲೊಂದಷ್ಟು ವಸ್ತು ಪರ್ಚೇಸ್ ಮಾಡಿರುವಂತ ವಿಚಾರ, ಇದೆಲ್ಲದರ ವಿರುದ್ಧ ತನಿಖೆ ನಡೆಸೋದಕ್ಕೆ ರಾಜ್ಯ ಸರ್ಕಾರ ಚಿಂತನೆ ನಡೆಸ್ತಾ ಇದೆ. ಚಿಂತನೆ ಮಾತ್ರ ಅಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಮೌಖಿಕ ಆದೇಶವನ್ನು ಹೊರಡಿಸಿದೆ. ಇದು ಸಹಜವಾಗಿ ಸಾರ್ವಜನಿಕರನ್ನ ಕೆರಳಿಸಿದೆ. ಒಂದು ಹಂತಕ್ಕೆ ಸೇಡಿನ ರಾಜಕಾರಣ ಓಕೆ, ಆದ್ರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಎಂತಹ ವ್ಯಕ್ತಿತ್ವ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಿರುವಂತಹ ವಿಚಾರ. ಜೊತೆಗೆ ಕೆಲಸ ಮಾಡಿ ತೋರಿಸಿರುವಂತಹ ಮನುಷ್ಯ. ಆ ಮನುಷ್ಯನ ಮೇಲೆ ಯಾಕೆ ಈ ಪರಿಯಾದಂಥ ಸೇಡು ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಏನ್ ಹೇಳಿದ್ರು ಅಂತ ಆರಂಭದಲ್ಲಿ ಕೇಳಿಸ್ಕೊಂಡ್ರೆ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, doctor C N Manjunath Jayadeva ನಿರ್ದೇಶಕರಾಗಿ ಇತ್ತೀಚೆಗೆ ನಿವೃತ್ತರಾದರು. ಅದಾದ ಬಳಿಕ ರಾಜಕೀಯಕ್ಕೆ ಧುಮುಕ್ತಾರೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ದೇವೇಗೌಡರು ಅಳಿಯ ರಾಜಕೀಯ ಕುಟುಂಬದವರು, ಈ ಕಾರಣಕ್ಕಾಗಿ ರಾಜಕೀಯಕ್ಕೆ ಬರಬಹುದು, ಜೊತೆಗೆ ಒಳ್ಳೆ ಹೆಸರನ್ನ ಮಾಡಿದಂಥವರು, ಯಾವುದೇ ಬ್ಲಾಕ್ ಮಾರ್ಕ್ ಇಲ್ಲ ಎನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಾಗ ಇವತ್ತು ಅವರನ್ನ ಮಾತನಾಡಿಸಿದಾಗ ಅವ್ರು ಹೇಳಿದ್ರು, ನಾನು ಪೂರ್ಣ ಪ್ರಮಾಣದಲ್ಲಿ ಯೋಚನೆ ಮಾಡಿಲ್ಲ, ಆದ್ರೆ ಒತ್ತಡ ಇದೆ, ಅದಕ್ಕೆ ಸಂಬಂಧಪಟ್ಟ ಮುಂದಿನ ದಿನಗಳಲ್ಲಿ ನಾನು ಯೋಚನೆ ಮಾಡ್ತೀನಿ, ನಾನು ಅದನ್ನು ರಾಜಕಾರಣ ಅಂತ ಭಾವಿಸೋದಿಲ್ಲ, ಜನರ ಸೇವೆ ಅಂತಾನೆ ಪರಿಭಾವಿಸ್ತೀನಿ, ಅದಕ್ಕೆ ಸಂಬಂಧಪಟ್ಟಾಗ ಸದ್ಯದಲ್ಲೇ ನಿರ್ಧಾರ ತೆಗೆದುಕೊಳ್ತೀನಿ ಎನ್ನುವಂಥ ಮಾತನ್ನ ಹೇಳಿದ್ರು. ಆರಂಭದಲ್ಲಿ ಬೆಂಗಳೂರು ಗ್ರಾಮಾಂತರ ಎನ್ನುವ ಮಾತುಗಳು ಕೇಳಿ ಬರ್ತಾ ಇತ್ತು, ಡಿ ಕೆ ಸುರೇಶ್ ಅವರನ್ನ ಕಟ್ಟಿ ಹಾಕೋದಿಕ್ಕೆ ಈ ರೀತಿ ಮಾಡಬಹುದು ಅಂತ. ಆದ್ರೆ ಬೆಂಗಳೂರು ಗ್ರಾಮಾಂತರವನ್ನ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರೇ ತಿರಸ್ಕರಿಸಿದ್ರಂತೆ. ಡಿ ಕೆ ಸುರೇಶ್ ಅವರ ವಿರುದ್ಧ ನಾನು ರಾಜಕೀಯ ದಾಳ ಆಗೋದಿಕ್ಕೆ ಹೋಗೋದಿಲ್ಲ, ಅಥವಾ ಯಾರ ವಿರುದ್ಧವೋ ಸೇಡ್ ತೀರಿಸ್ಕೊಳ್ಳೋದಕ್ಕೆ ಯಾರನ್ನು ಕಟ್ಟಿ ಹಾಕೋದಿಕ್ಕೆ ನಾನು ಹೋಗೋದಿಲ್ಲ, ನಾನು ಜನಸೇವೆ ಮಾಡೋದಷ್ಟೇ ನನ್ನ ಉದ್ದೇಶ ಅಂತ. ಈ ಕಾರಣಕ್ಕಾಗಿ ಬೆಂಗಳೂರು ಉತ್ತರಕ್ಕೆ ಅಂತ ಒತ್ತಾಯಿಸಲಾಯ್ತಂತೆ. ಅದೊಂದು ಕ್ಷೇತ್ರವನ್ನ ಆರಾಮಾಗಿ ಪಡಿಬಹುದು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರನ್ನ ಕಣಕ್ಕಿಳಿಸಿದ್ರೆ ಅಂತ. ಅದಕ್ಕೂ ಅವರು ಅಷ್ಟಾಗಿ ಆಸಕ್ತಿಯನ್ನ ತೋರಿಲ್ಲ. ಕೊನೆಯದಾಗಿ ಅವರ ಮುಂದೆ ಇಟ್ಟಂತ ಕ್ಷೇತ್ರ ಅಂದ್ರೆ ಅದು mandya lokasabha ಕ್ಷೇತ್ರ. mandya lokasabha ಕ್ಷೇತ್ರ ಯಾಕೆ ಅಂದ್ರೆ ಅವರು ಮೂಲತಃ ಹಾಸನದವರಾದರೂ ಕೂಡ ಮಂಡ್ಯದಲ್ಲಿ ಅವರ ತೋಟ ಇದೆ, ಮಂಡ್ಯದಲ್ಲಿ ಅವರಿಗೆ ಅವಿನಾಭಾವ ಸಂಬಂಧ ಇದೆ, ನಂಟಿದೆ. ಜೊತೆಗೆ ಮಂಡ್ಯ ಜನರಿಗೂ ಕೂಡ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಮೇಲೆ ಪ್ರೀತಿ ಇದೆ.
ಈ ಕಾರಣಕ್ಕಾಗಿ ಮಂಡ್ಯ ಆಫರನ್ನು ಮುಂದಿಡಲಾಯಿತು. ಮಂಡ್ಯ ಆಫರನ್ನು ಮುಂದಿಡೋದಕ್ಕೆ ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ, ಅಲ್ಲಿ Sumalatha ambarosh ಅವರು ಟಿಕೆಟ್ಗಾಗಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ, ನಿರಂತರವಾಗಿ ಹೈಕಮಾಂಡ್ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರೇನಾದ್ರೂ ಜೆಡಿಎಸ್ ಇಂದ ಕ್ಯಾಂಡಿಡೇಟ್ ಆಗ್ತಾರೆ ಅಂತ ಆದ್ರೆ Sumalatha ambarosh ಒತ್ತಡ ಹಾಕುವ ಸಾಧ್ಯತೆ ತೀರಾ ಕಡಿಮೆ, ಪಕ್ಷೇತರರಾಗಿ ಸ್ಪರ್ಧಿಸುವ ಸಾಧ್ಯತೆಯೂ ಕಡಿಮೆ. ಇನ್ಯಾರೇ ಸ್ಪರ್ಧೆ ಮಾಡಿದ್ರು ಕೂಡ Sumalatha ambarosh ಪಕ್ಷೇತರಾಗಿ ನೂರಕ್ಕೆ ನೂರಷ್ಟು ಸ್ಪರ್ಧೆ ಮಾಡ್ತಾರೆ, ಅವ್ರಿಗೆ ಮೈತ್ರಿ ಟಿಕೆಟ್ ಸಿಕ್ಕಿಲ್ಲ ಅಂತ ಆದ್ರೆ. ಆದ್ರೆ ಸಿ ಎನ್ ಮಂಜುನಾಥ್ ಅಂತ ಆದ್ರೆ ಸ್ಪರ್ಧೆ ಮಾಡುವಂತ ಸಾಧ್ಯತೆ ತರಮೆ ಕಡಿಮೆ, ಸ್ಪರ್ಧಾ ಕಣದಿಂದ ಅವರು ಹಿಂದೆ ಸರಿಬಹುದು. ಯಾಕಂದ್ರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ವಿರುದ್ಧ ಸ್ಪರ್ಧೆ ಮಾಡಿದ್ರೆ ಅವರು ಬೇರೆ ಬೇರೆ ಸಂದೇಶ ಜನರಿಗೆ ಹೋಗಬಹುದು ಎನ್ನುವಂತ ಕಾರಣಕ್ಕಾಗಿ. ಈ ಕಾರಣಕ್ಕಾಗಿ Sumalatha ambarosh ಅವರನ್ನು ಸೈಲೆಂಟ್ ಮಾಡಬೇಕು, ಜೆ ಡಿ ಎಸ್ಗೆ ಓರ್ವ ಒಳ್ಳೆ ಕ್ಯಾಂಡಿಡೇಟ್ ಸಿಕ್ಕ ಹಾಗೂ ಆಗಬೇಕು, ಜೊತೆಗೆ ದೇವೇಗೌಡರ ಕುಟುಂಬಸ್ಥರು ಅಂತೆಲ್ಲ ಅನ್ಸ್ಕೊಳ್ಬೇಕು ಎನ್ನುವ ಕಾರಣಕ್ಕಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನ ಕಣಕ್ಕಿಳಿಸೋದಕ್ಕೆ ಜೆಡಿಎಸ್ ನಾಯಕರು ಗಂಭೀರ ಚಿಂತನೆ ನಡೆಸಿದ್ದಾರೆ. ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಕೂಡ ಮಂಡ್ಯ ಬಗ್ಗೆ ಸ್ವಲ್ಪ ಒಲವನ್ನು ತೋರಿಸಿದ್ದಾರಂತೆ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ, ರಾಜಕೀಯಕ್ಕೆ ಧುಮುಕ್ತಾ ಇದ್ದ ಹಾಗೆ ಕಾಂಗ್ರೆಸ್ ನಾಯಕರು ಇದೀಗ ತನಿಖಾಸ್ತ್ರವನ್ನ ಪ್ರಯೋಗಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಸ್ವಲ್ಪ ಮಟ್ಟಿಗೆ ಅವರನ್ನ ವಿಚಲಿತರನ್ನಾಗಿ ಮಾಡೋದು ಅಥವಾ ಇನ್ನೂ ಕೂಡ ನಿರ್ಧಾರ ತೆಗೆದುಕೊಂಡಿಲ್ಲಲ್ಲ, ಹಿಂದೆ ಸರೀಲಿ ಎನ್ನುವ ರೀತಿಯಲ್ಲಿ ಅವ್ರ ಮೇಲೆ ಒತ್ತಡವನ್ನ ಹಾಕುವಂತ ಒಂದು ತಂತ್ರ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಯಾಕಂದ್ರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಈ ತನಿಖೆ ಇನ್ನೊಂದು ಮಗದೊಂದು ಅಂತಾದಾಗ ತೀರಾ ಅದು ಬೇರೆ ಬೇರೆ ರೂಪವನ್ನು ಪಡೆದುಕೊಂಡಾಗ ಅವರು ರಾಜಕೀಯದ ಬಗ್ಗೆ ಯೋಚನೆ ಮಾಡುವ ಸಾಧ್ಯತೆ ಕಡಿಮೆ. ಯಾಕಂದ್ರೆ ಇಲ್ಲಿವರೆಗೆ ಆ ರೀತಿಯಾಗಿ ಅವರು ಬದುಕನ್ನ ಸಾಗಿಸ್ತಂಥವ್ರಲ್ಲ. ಈ ಗೋಜಲು ಗೋಜಲು ಅಥವಾ ಇನ್ನೊಂದೇನೋ ಹೊಲಸು ರಾಜಕಾರಣ ಇದರ ಕಡೆಗೆ ಅವರು ಮನಸ್ಸು ಮಾಡೋದಿಲ್ಲ. ಇನ್ನೇನೋ ಯಾರೋ ಸೇಡ್ ತೀರಿಸ್ಕೊಳ್ತಾರೆ, ಇನ್ನೊಂದೇನೋ ಮಾಡ್ತಾರೆ ಅಂದಾಗ ಅವ್ರು ಅದ್ರ ಬಗ್ಗೆ ಯೋಚನೆ ಮಾಡುವಂಥ ಸಾಧ್ಯತೆ ಕಡಿಮೆ ಇದೆ. ಯಾಕಂದ್ರೆ ಅಜಾತ ಶತ್ರು ಅಂತ ಕರೆಸ್ಕೊಂಡಂಥವ್ರು, ಎಲ್ಲ ಪಕ್ಷದ ಜೊತೆಗೆ ಉತ್ತಮ ಸ್ನೇಹ ಬಾಂಧವ್ಯವನ್ನು ಹೊಂದಂಥವ್ರು. ಈ ಕಾರಣಕ್ಕಾಗಿ ಅವ್ರು ರಾಜಕೀಯದಿಂದ ಹಿಂದೆ ಸರಿಯುವಂಥ ಸಾಧ್ಯತೆ ಇದೆ. ಹಾಗೆ ಏನಾದರೂ ತನಿಖೆ ಅದು ಇದು ಅಂತ ಆದ್ರೆ ಈ ಕಾರಣಕ್ಕಾಗಿ ತನಿಖಾಸ್ತ್ರವನ್ನ ಪ್ರಯೋಗ ಮಾಡಬೇಕು ಅಂತ ರಾಜ್ಯ ಸರ್ಕಾರ ನಿರ್ಧಾರ ತೆಗೆದುಕೊಂಡಿದೆಯಂತೆ. ಏನಾಗ್ತಿದೆ ಅಂದ್ರೆ, ಹೆಚ್ಚು ಕಡಿಮೆ ಹದಿನಾರು ವರ್ಷದಲ್ಲಿ ಜಯದೇವದಲ್ಲಿ ನಡೆದಂಥ ಕಾಮಗಾರಿ, ಪ್ರಮುಖವಾಗಿ ಜಯದೇವ ಇನ್ನೆರಡು ಬ್ರಾಂಚ್ ಆಗಿದೆ, ಕಲಬುರಗಿಯಲ್ಲಿ ಒಂದು, ಜೊತೆಗೆ ಮೈಸೂರಿನಲ್ಲಿ ಇನ್ನೊಂದು. ಹೀಗಾಗಿ ಅಲ್ಲಿಯ ಕಾಮಗಾರಿಗೆ ಸಂಬಂಧಪಟ್ಟ ಹಾಗೆ, ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ, ಪೀಠೋಪಕರಣ ಖರೀದಿಗೆ ಸಂಬಂಧಪಟ್ಟ ಹಾಗೆ, ಆಸ್ಪತ್ರೆಯ ಇನ್ನಿತರ ವಸ್ತುಗಳ ಖರೀದಿಗೆ ಸಂಬಂಧಪಟ್ಟ ಹಾಗೆ, ವಿದೇಶದಿಂದ ದೇಣಿಗೆಯನ್ನು ಸ್ವೀಕರಿಸಿದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ನಡೆಸೋದಿಕ್ಕೆ ರಾಜ್ಯ ಸರ್ಕಾರ ಚಿಂತನೆ ನಡೆಸಿದೆ. ಜಯದೇವ ಆಸ್ಪತ್ರೆ ಎಲ್ಲ ಕಡತಗಳನ್ನು ಕೂಡ ತರಿಸ್ಕೊಂಡಿದೆಯಂತೆ. ಪ್ರಧಾನ ಕಾರ್ಯದರ್ಶಿಯವರ ಮೂಲಕ ತನಿಖೆಗೆ ಇನ್ನೊಂದು ಎರಡು ಮೂರು ದಿನಗಳಲ್ಲಿ ಆದೇಶವನ್ನು ಹೊರಡಿಸಬಹುದು ಎನ್ನುವಂತ ಚರ್ಚೆ ನಡೀತಾ ಇದೆ. ಆದರೆ ಈಗಾಗಲೇ ಮೌಖಿಕ ಆದೇಶವನ್ನು ಹೊರಡಿಸಲಾಗಿದೆ. ನೋಡಿ ಏನದು, ಕಡತವನ್ನ ಪರಿಶೀಲಿಸಿ ಅಂತ ಹೇಳಿ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಡಲಾಗಿದೆ. ಈ ಸುದ್ದಿ ಯಾವಾಗ ಸಾರ್ವಜನಿಕರ ಕಿವಿಗೆ ಬಿತ್ತೋ ಸಾರ್ವಜನಿಕರು ಇದೀಗ ಕೆಂಡಾಮಂಡಲರಾಗ್ತಾ ಇದ್ದಾರೆ. ನೀವು ಯಾರ ವಿರುದ್ಧ ಬೇಕಾದರೂ ತನಿಖೆ ಮಾಡಿ, ಆದ್ರೆ ಇವ್ರ ವಿರುದ್ಧ ಯಾಕೆ ಅಂತ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಅಥವಾ ಸಾರ್ವಜನಿಕರು ಈ ಮಾತನ್ನು ಯಾಕೆ ಹೇಳ್ತಿದ್ದಾರೆ ಅಂದ್ರೆ, ಇನ್ನೊಂದು ಏನೋ ಗೋಲ್ಮಾಲ್ ನಡೆಸಿದ್ರು, ಇನ್ನೊಂದು ಮಗದೊಂದು ಅಂತ ಆದಾಗ ಬೇರೆಯವ್ರ ವಿರುದ್ಧ ತನಿಖೆ ಮಾಡಲಿ. ಆದ್ರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಮಾಡಿದಂಥ ಕೆಲಸ ಕಣ್ಣಿಗೆ ಕಾಣಿಸ್ತಾ ಇದೆಯಲ್ಲ. ಜಯದೇವ ಆಸ್ಪತ್ರೆ ಅದು ಅವ್ರು ಹೋಗುವಂತ ಸಂದರ್ಭದಲ್ಲಿ ಹೇಗಿತ್ತು, ಇವತ್ತು ಜಯದೇವ ಆಸ್ಪತ್ರೆ ಹೇಗಾಗಿದೆ. ಈ ಹಿಂದೆ ಹೃದಯ ಸಮಸ್ಯೆ ಏನಾದರೂ ಕಾಣಿಸ್ಕೊಳ್ತು ಅಂದ್ರೆ ಜನ ಎಲ್ಲಿ ಹೋಗ್ಬೇಕು ಅಂತ ಯೋಚನೆ ಮಾಡಬೇಕಿತ್ತು. ಆದ್ರೆ ಇವತ್ತು ಆರಾಮಾಗಿ ಜಯದೇವ ಆಸ್ಪತ್ರೆಗೆ ಹೋಗ್ಬೋದಾಗಿದೆ. ಖಾಸಗಿ ಆಸ್ಪತ್ರೆಗಿಂತಲೂ ಒಂದು ಕೈ ಮೇಲೆ ಅನ್ನೋಷ್ಟರ ಮಟ್ಟಿಗೆ ಜಯದೇವ ಆಸ್ಪತ್ರೆಯನ್ನು ಅಭಿವೃದ್ಧಿಪಡಿಸಲಾಗಿದೆ. ಯಾರು ಕೂಡ ತಕ್ಷಣಕ್ಕೆ ಅದನ್ನು ಸರ್ಕಾರಿ ಆಸ್ಪತ್ರೆ ಅನ್ನೋ ಅನ್ನೋದಿಲ್ಲ. ಅಷ್ಟರ ಮಟ್ಟಿಗೆ ಜಯದೇವ ಆಸ್ಪತ್ರೆ ಚಿತ್ರಣ ಬದಲಿಸಿದ್ದಾರೆ. ಅದೆಷ್ಟೋ ಬಡವರ ಪ್ರಾಣವನ್ನ ಉಳಿಸಿದ್ದಾರೆ. ಈ ಕಾರಣಕ್ಕಾಗಿ ಜನ ಅವರನ್ನು ಈಗಲೂ ಪ್ರೀತಿಯಿಂದ ಹೃದಯವಂತ ಎನ್ನುವಂಥ ಮಾತನ್ನು ಹೇಳ್ತಾರೆ. ಜೊತೆಗೆ ಜಯದೇವ ಆಸ್ಪತ್ರೆ ಅಂದಾಗ ಕರ್ನಾಟಕಕ್ಕೊಂದು ಹೊಸ ಮೆರುಗು ನೀಡುವ ರೀತಿಯಲ್ಲಿ ಮಾಡಿಬಿಟ್ಟಿದ್ದಾರೆ. ಇಷ್ಟೆಲ್ಲ ನಮಗೆ ಅವ್ರ ಕೆಲಸ ಕಣ್ಣಿಗೆ ಕಾಣುವಾಗ ಇನ್ನೇನೋ ಗೋಲ್ಮಾಲ್ ಮಾಡಿದ್ರು, ಇನ್ನೇನೋ ದುಡ್ಡು ಹೊಡೆದ್ರು, ಇನ್ನೇನೋ ಮಾಡಿದ್ರು ಅಂತ ಯೋಚನೆ ಮಾಡೋದಕ್ಕಾದ್ರೂ ಹೇಗೆ ಸಾಧ್ಯ ಆಗತ್ತೆ? ನನ್ನ ಪ್ರಕಾರ ಇದು ತೀರಾ ತೀರಾ ಕೆಳಮಟ್ಟದ ರಾಜಕಾರಣ, ಸೇಡಿನ ರಾಜಕಾರಣ, ಅಸಹ್ಯದ ರಾಜಕಾರಣ, ಹೊಲಸು ರಾಜಕಾರಣ. ರಾಜಕೀಯ ಮಾಡಿ ಎದುರಾಳಿಗಳ ವಿರುದ್ಧ ಇನ್ನೊಂದು ಮಗದೊಂದು ಅಸ್ತ್ರವನ್ನ ಪ್ರಯೋಗ ಮಾಡಿ ಇದೆಲ್ಲವೂ ಕೂಡ ಓಕೆ. ಆದರೆ ಇಂಥವರ ವಿರುದ್ಧ ಸಲ್ಲ, ಸರಿಯಲ್ಲ. ಯಾವ ಕಾರಣಕ್ಕಾಗಿ ಅಂದ್ರೆ, ರಾಜಕೀಯಕ್ಕೆ ಒಂದಷ್ಟು ಒಳ್ಳೊಳ್ಳೆ ಹೆಸರು ಮಾಡಿದಂಥವ್ರು, ಪ್ರಾಮಾಣಿಕರಾಗಿರುವಂಥವ್ರು, ದಕ್ಷರಾಗಿರುವಂಥವ್ರು ಎಂಟ್ರಿ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಸಂತೋಷ್ ಹೆಗಡೆ ಲೋಕಾಯುಕ್ತದಲ್ಲಿ ಇದ್ರಲ್ಲ, ಸಂತೋಷ್ ಹೆಗಡೆ ಅವರಿಗೆ ರಾಜಕಾರಣಕ್ಕೆ ಧುಮುಕುವಂತೆ ಒತ್ತಾಯ ಇತ್ತು. ಆದರೆ ಸಂತೋಷ್ ಹೆಗಡೆ ನಂಗೆ ರಾಜಕಾರಣದ ಸಹವಾಸವೇ ಬೇಡ ಅಂತ ಹೇಳಿ ಹಿಂದೆ ಸರಿದ್ಬಿಟ್ರು. ಯಾವ ಕಾರಣಕ್ಕಾಗಿ ಅಂದ್ರೆ ರಾಜಕಾರಣ ಅಷ್ಟರ ಮಟ್ಟಿಗೆ ಹೊಲಸಾಗಿ ಬಿಟ್ಟಿದೆ, ಅಸಹ್ಯ ಆಗಿಬಿಟ್ಟಿದೆ. ರಾಜಕಾರಣಕ್ಕೆ ಧುಮುಕ್ತಾ ಇದ್ದ ಹಾಗೆ ನಾನಾ ರೀತಿಯಾದಂಥ ಅಸ್ತ್ರವನ್ನ ಪ್ರಯೋಗಿಸೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಬೇರೆ ಬೇರೆ ಈಟಿ ಬಾಣ ಎಲ್ಲವನ್ನು ಕೂಡ ಫೇಸ್ ಮಾಡಬೇಕಾಗತ್ತೆ, ಇರುವಂತ ಹೆಸರು ಹಾಳು ಮಾಡ್ಕೊಳ್ಬೇಕಾಗತ್ತೆ. ಅಂತಹ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಈ ರೀತಿನೇ ಮಾಡ್ತಾ ಹೋಗ್ಬಿಟ್ರೆ ನಾವು ಪ್ರಾಮಾಣಿಕರನ್ನ, ದಕ್ಷರನ್ನ ರಾಜಕಾರಣದಲ್ಲಿ ನೋಡೋದು ಬಹಳ ಕಷ್ಟ ಆಗಿಬಿಡುತ್ತೆ. ಸ್ವಲ್ಪ ಸೂಕ್ಷ್ಮ ಮನಸ್ಸಿನವರು ಇಂಥದ್ದೆಲ್ಲವನ್ನು ಕೂಡ ಎದುರಿಸೋಕೆ ರೆಡಿ ಇರೋದಿಲ್ಲ, ಅವ್ರಿಗೆ ಬಹಳ ಕಷ್ಟ ಆಗ್ಬಿಡುತ್ತೆ. ಅಂಥವರೆಲ್ಲರೂ ಕೂಡ ಹಿಂದೆ ಸರಿಯುವಂಥ ಸಾಧ್ಯತೆ ಇರುತ್ತೆ. ನೋಡೋಣ ಇದೆಲ್ಲವೂ ಕೂಡ ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತ. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ಮಾಡ್ತಿರೋದು ಅತ್ಯಂತ ಹೊಲಸಿನ ಕೆಲಸ. ಜನ ಛೀಮಾರಿ ಹಾಕ್ತಾರೆ ರಸ್ತೆಯಲ್ಲಿ ನಿಂತ್ಕೊಂಡು. ಈ ಆದೇಶ ಏನಾದರೂ ಹೊರಗಡೆ ಬಿತ್ತು ಅಂತ ಆದ್ರೆ ನೋಡೋಣ ಮುಂದೆ ಏನಾಗುತ್ತೆ ಅಂತ. ಧನ್ಯವಾದ ಬಂಧುಗಳೇ, ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.